ಜಿಲ್ಲಾ ಉಸ್ತುವಾರಿ ಸಚಿವರಾದ ಕೆಜೆ ಜಾರ್ಜ್ ಅವರ ಅಧ್ಯಕ್ಷತೆಯಲ್ಲಿ ಚಿಕ್ಕಮಗಳೂರು ಜಿಲ್ಲಾ ಪಂಚಾಯಿತಿ ಸಭಾಂಗಣದಲ್ಲಿ ಜಿಲ್ಲಾ ಮಟ್ಟದ ತ್ರೈಮಾಸಿಕ ಕೆಡಿಪಿ ಸಭೆ ನಡೆಯಿತು. ಸಭೆಯಲ್ಲಿ ಆನೆ ಮತ್ತು ಮಾನವ ಸಂಘರ್ಷದ ಬಗ್ಗೆ ಸುದೀರ್ಘ ಚರ್ಚೆ ನಡೆಯಿತು.
ಬಾಕಿ ವಿಚಾರದಲ್ಲಿ ಯಾವುದಾದ್ರೂ ನಮಗೆ ಪ್ರಾಮುಖ್ಯವಾದ ವಿಚಾರಗಳು, ಸಮಸ್ಯೆಗಳಿದ್ರೆ ಅದನ್ನು ಹೇಳ್ಬಿಟ್ಟು ಅದಕ್ಕೆ ಆ ರೀತಿ ಸರಿಯಾದ ಉತ್ತರ ಕೊಡಿಸುವಂಥ ಕೆಲಸ ಮಾಡಬೇಕು. ನಾವು ಇದೊಂದು ವರ್ಕಿಂಗ್ ಮೀಟಿಂಗ್ ಆಗಿ ಮಾಡೋಣ. ಅದೇ ರೀತಿಯಲ್ಲಿ ನಮ್ಮ ಮಾಧ್ಯಮದ ಮಿತ್ರರುಗಳು ಎಲ್ಲ ಬಂದಿದ್ದಾರೆ, ಅವರು ಸಮೇತ ಅದನ್ನು ಗಮನಿಸ್ತಾ ಇರ್ತಾರೆ. ಈ ಎಲ್ಲ ಸಭೆಯಲ್ಲಿ ಸಮೇತ ಕೆಲವು ಸಮಸ್ಯೆಗಳು ಏನಿದೆ ಅದನ್ನು ಪರಿಹಾರ ಮಾಡುವಂಥ ಕೆಲಸ ಮಾಡಬೇಕು. ಈಗಾಗಲೇ ವರದಿಯಲ್ಲಿ ಕೊಟ್ಟಿದ್ದಾರೆ. ಮತ್ತಷ್ಟು ಸರಿಯಾಗಿ ಕ್ರಮ ಆಗದೇ ಇದ್ದರೆ ತಾವಾದ ಯಾವುದಾದ್ರು ಇದ್ದರೆ ಹೇಳಿದ್ರೆ ನಾನು ಅವ್ರಿಗೆ ಉತ್ತರ.
ಜಿಲ್ಲೆಯಲ್ಲಿ ಇತ್ತೀಚಿನ ದಿನಗಳಲ್ಲಿ ಕಾಡಾನೆ ಹಾವಳಿ ಹೆಚ್ಚಾಗಿದ್ದು, ಹಾನಿ ಪ್ರಮಾಣ ಕೂಡ ಅಧಿಕವಾಗುತ್ತಿದೆ. ಆದರೆ ಅರಣ್ಯ ಇಲಾಖೆ ಯಾವುದೇ ಕ್ರಮ ತೆಗೆದುಕೊಳ್ಳುತ್ತಿಲ್ಲ ಎಂದು ಇಲಾಖೆ ವಿರುದ್ಧ ವಿಧಾನ ಪರಿಷತ್ ಶಾಸಕರಾದ ಎಸ್ ಎಲ್ ಭೋಜೇಗೌಡ ಹಾಗೂ ಸಿಟಿ ರವಿಯವರು ಅಸಮಾಧಾನ ವ್ಯಕ್ತಪಡಿಸಿದರು.
ಕರೆಕ್ಟ್ ನಿಯಮ. ಯಾಕೆಂದರೆ action taken is very important. ಕಳೆದ ಬಾರಿ ಮೀಟಿಂಗ್ನಲ್ಲಿ ಏನೇನು ನಡವಳಿಕೆ ಆಗಿದೆ ಅದ್ರ ಬಗ್ಗೆ ಆಕ್ಷನ್ ಟೇಕನ್ ಈಗ ಏನಾಗಿದೆ ಅನ್ನೋದನ್ನ ತಿಳಿಸಿದರೆ ಮುಂದೆ ನಾವು ಹೋಗ್ಬೋದಲ್ಲ. ಮತ್ತೆ ಮಾಡಲಿಲ್ಲ ಅಂದರೆ ಯಾಕೆ ಮಾಡ್ಲಿಕ್ಕೆ ಆಗಿಲ್ಲ ಅಂತ ಕೇಳ್ಬೋದು.
ಒಂದು ರೀತಿ ಜೀವಭಯದಲ್ಲಿ ಗ್ರಾಮಸ್ಥರು ಬದುಕಬೇಕಾದಂಥ ಸ್ಥಿತಿ ಇದೆ. ಸಂಪೂರ್ಣ ಮಾನ್ಯ ಅಧ್ಯಕ್ಷರೇ, ಸಂಪೂರ್ಣ ಅದಕ್ಕೆ ಪರಿಹಾರ ಸಿಕ್ಕಿಲ್ಲ. ಶೃಂಗೇರಿ ಭಾಗದಲ್ಲಿ, ಬಾಳೆಹೊನ್ನೂರಿನಲ್ಲಿ, ಚಿಕ್ಕಮಗಳೂರು ಭಾಗದಲ್ಲಿ, ಮೂಡಿಗೆರೆಯಲ್ಲಿ ಆನೆಗಳು ತೋಟದಲ್ಲಿ ಊರುಗಳಲ್ಲೇ ಇದ್ದಾವೆ.
ಶಾಸಕರು ಹೇಳಿದ ಮಾತ್ರಕ್ಕೆ ಆನೆ ಹಿಡಿತೀರೇನ್ರಿ? ನಿಮ್ಮ ಕೆಲಸ ಏನ್ರಿ? What your duty? What exactly the situation in the district do you? ನಿಮ್ಮ ಡಿವಿಷನ್ ಏನು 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 ಪೊಸಿಷನ್ ಇದೆ ನೋಡಿದ್ದೀರಾ ನೀವು? ಶಾಸಕರು ಹೇಳಿದ್ರೆ ಆನೆ ಹಿಡಿತೀರಿ ನೀವು? ನಿಮಗೆ ಗೊತ್ತಿಲ್ಲ ಏನು what what is the problem ಅಂತ ಗೊತ್ತಿಲ್ಲ ಅಂದ್ರೆ ನಿಮಗೆ?
ಈಗ ಭೋಜೇಗೌಡ್ರೆ, ನೂರ ನೂರ
ಒಂದು ನಿಮಿಷ sir, being a responsible officer is such a vague answer is giving to this August body. What is this?
ರೈತರು ಸಫರರು.
ಈಗ
ನೀವು ನೀವು ಕೊಡೋ ಕಾಂಪನ್ಸೇಷನ್ ಮೂರು ಕಾಸಿನ ಇದಕ್ಕೂ ಇಲ್ಲ ಕಾಂಪನ್ಸೇಷನ್.
ಐದಾನೆ ಬಂದಿದೆ, ಎರಡು ಹಿಡಿದಿದೆ, ಇಲ್ಲಿ ಮೂರು ಏನೋ ಪ್ರಾಬ್ಲಮ್ ಇದೆ. ಆ ಪ್ರಾಬ್ಲಮ್ ಏನೇನು ಮಾಡ್ಬೋದು ಅಂತಾರೆ ಹೇಳ್ಬೇಕಲ್ವ ಅವರು. ಪ್ರಾಬ್ಲಮ್ ಆಗಿರೋದು ಹಳ್ಳಿಗಾಡಿನ ಜನ ನನಗೆ ಹೇಳಿದ್ದಾರೆ ಅಂತ ಜಿಲ್ಲಾ ಸಚಿವರು ಹೇಳಿದ್ದಾರೆ. But what next? Technical man ನೀವು ಏನು ಮಾಡ್ಬೇಕನ್ನೋದನ್ನ ನೀವು ಹೇಳದೇ ಇದ್ರೆ ಹೆಂಗಾಗ ಅದನ್ನ ತಗೊಂಡೋಗಿ ಬಿಡಾರ ಇನ್ನೊಂದು ಬಿಡಾರಕ್ಕೆ ಪಳಗಿರ್ತಕ್ಕಂಥ ಆನೆಗಳ ಜೊತೆ ತಗೊಂಡೋಗಿ ಬಿಡ್ತಕ್ಕಂಥ ವ್ಯವಸ್ಥೆ ಮಾಡಿ ಅದ್ರ ಕಾಟನ ತಪ್ಪಿಸಿ ಅಂತೇಳಿ ರಾಜೇಗೌಡರು ರಿಕ್ವೆಸ್ಟ್ ಮಾಡಿದ್ರು. ಅದನ್ನ ಹಿಡಿಯಕ್ಕೆ ಏನ್ ಮಾಡ್ಬೇಕು? ಹಿಡಿಯಕ್ಕೆ ಆಗಲ್ಲ ಅಂದ್ರೆ ಆಗಲ್ಲ ಅಂತೇಳಿ ಹಿಡಿಯಕ್ಕೆ ಆಗಲ್ಲ, ಕಷ್ಟ ಇದೆ ಅಂತೀರಿ ನೀವು. ನೀವು ಇರೋದು ಟೆಕ್ನಿಕಲ್ ಪರ್ಸನ್, ನೀವು ಅದನ್ನ ಹೆಂಗ್ ಹಿಡಿಬೇಕು, ಏನ್ ಹಿಡಿಬೇಕು? ಆಯ್ತು ಸರ್, ಇನ್ನು ಹದಿನೈದು ದಿವಸ ಹಿಡಿತೀವಿ ನಾವು, ಹಿಡಿದು ತಗೊಂಡಾಗ ಆ ಬಿಡಾರಕ್ಕೆ ಬಿಟ್ಟು ಅದನ್ನ ಒಂದ್ ಕಡೆ ಸೇಫ್ ಮಾಡ್ತೀವಿ, ಜನರನ್ನು ಸೇಫ್ ಮಾಡ್ತೀವಿ ಅಂತ ಹೇಳಕ್ ಬರಲ್ವಾ?
ಅಲ್ಲಿ ಇವತ್ತು ಬಂದಿರೋ ಸಮಸ್ಯೆಗೆ ಕೂಡಲೇ ಪರಿಹಾರ ಮಾಡತಕ್ಕಂಥ ಕೆಲಸ ಏನ್ ಮಾಡ್ತೀರಿ ಅಂತ ಹೇಳ್ಬೇಕು. ಆ ಪ್ರೊಸೆಸ್ ಪ್ರೊಸೀಜರ್ ನಡೆಯುತ್ತೆ, ಅದು ಪ್ರೊಸೀಜರ್ ಏನು ನಿಲ್ಲುತ್ತಾ? ಆಮೇಲೆ ಸ್ಪೀಡಪ್ ಮಾಡಿ ಅಂತ ಹೇಳಿ, ಆ ಸ್ಪೀಡಪ್ ಮಾಡ್ಕೊಳ್ಳಿ. ಅಲ್ಲಿವರೆಗೆ ಏನು ಸುಮ್ಮನೆ ಕೂತಿರ್ಬೇಕಾ?
ಜಿಲ್ಲಾ ಉಸ್ತುವಾರಿ ಸಚಿವ ಕೆಜೆ ಜಾರ್ಜ್ ಅವರ ಅಧ್ಯಕ್ಷತೆಯಲ್ಲಿ ನಗರದ ಜಿಲ್ಲಾ ಪಂಚಾಯಿತಿ ಸಭಾಂಗಣದಲ್ಲಿ ಶುಕ್ರವಾರ ನಡೆದ ಜಿಲ್ಲಾ ಮಟ್ಟದ ತ್ರೈಮಾಸಿಕ ಕೆಡಿಪಿ ಸಭೆ ಆರಂಭದಲ್ಲೇ ಆನೆ ಮತ್ತು ಮಾನವ ಸಂಘರ್ಷದ ಬಗ್ಗೆ ಸುದೀರ್ಘ ಚರ್ಚೆ ನಡೆಯಿತು.
ನೀವು ಅರಣ್ಯ ಇಲಾಖೆ ಡಿ ಎಫ್ ಕೆಲಸ ಮಾಡ್ತಿರೋದು, ಆ ಎಲಿಫೆಂಟ್ ಕ್ಯಾಂಪ್ ಮಾಡ್ಲಿಕ್ಕೆ ರಾಜ್ಯ ಸರ್ಕಾರಕ್ಕೆ ಅಧಿಕಾರ ಇದೆಯಾ, ಕೇಂದ್ರ ಸರ್ಕಾರಕ್ಕೆ ಅಧಿಕಾರ ಇದೆಯಾ? ರಾಜ್ಯ ಸರ್ಕಾರಕ್ಕೆ ಅಧಿಕಾರದಲ್ಲಿ ಅಧಿಕಾರ ಇದ್ರೆ ಯಾಕೆ ಮಾಡ್ತೀವಿ, ಯಾವಾಗ ಮಾಡ್ತೀವಿ ಅನ್ನೋದು ಉದಾಹರಣೆ ಕೊಡಿ. ಇಲ್ಲದೆ ಇದ್ರೆ ಕೇಂದ್ರ ಸರ್ಕಾರಕ್ಕೆ ಹೋಗ್ಲೇಬೇಕು ಅಂತಿದ್ರೆ ಕಳಿಸಿದೀವಿ, ಅದನ್ನ ಫಾಲೋ ಅಪ್ ಮಾಡ್ಬೇಕು ಅಂತ. ನೀವಿಬ್ರು ಸುಮ್ಮನೆ ನಿಂತಿದ್ರೆ ನಾವು ಮಾತ್ರ ಚುನಾಯಿತ ಪ್ರತಿನಿಧಿಗಳು ಮಾತಾಡ್ತಾ ಇದೀವಿ. ನೀವು ನೀವಿಬ್ರು ಅದ್ರ ಬಗ್ಗೆ ಸಮಗ್ರ ಅಧ್ಯಯನ ಮಾಡಿರ್ತಕ್ಕಂಥ ಅಧಿಕಾರಿಗಳು, ಡಿ ಎಫ್ ಒಗಳು. ನೀವ್ ಹೇಳಿ, ಇಲ್ಲೇ ರಾಜ್ಯ ಸರ್ಕಾರಕ್ಕೆ ಎಲಿಫೆಂಟ್ ಕ್ಯಾಂಪ್ ಮಾಡಕ್ ಅಧಿಕಾರ ಇದೆಯಾ? ಮೊದಲು ಇದೆ ಅಂತ ಹೇಳಿ, ಇಲ್ಲದೆ ಇದ್ರೆ ಕೇಂದ್ರ ಸರ್ಕಾರಕ್ಕೆ ಇದೆ ಅಂತ ಹೇಳಿ ಅದನ್ನ ಸಮಗ್ರವಾಗಿ ಒಂದು ರಿಪೋರ್ಟ್ ಕೊಡ್ರಿ. ನೀವು ಕೊಡದೆ ಸುಮ್ಮನೆ ನಿಂತ್ಕೊಂಡ್ರೆ ಕೊಡಿ.
ಇಲ್ಲ ಅಲ್ಲ ತಮ್ಮಯ್ಯನವರೇ, ಈಗ ಗುಡ್ಡೆಹಳ್ಳ ಅಂತ ಆ ಭಾಗದಲ್ಲಿ ಒಂದು ಆನೆ ಬಂದು ಸುಮಾರು ಒಂದು ಕಾಲು ವರ್ಷ ಆಯ್ತು. ಅದು ಹುಡುಕಿ ಹುಡುಕಿ ಯಾರು ಸಣ್ಣ ಬೆಳೆಗಾರರು, ದೊಡ್ಡ ಸ್ವಲ್ಪ ಪುಟ್ಟ ಇದು ಹೈವೇಸ್ ಅದು ಇದು ಮಾಡ್ಕೊಂಡಿರ್ತಾರೆ, ಉಳ್ಕೊಂಡಿರ್ತಾರೆ. ಸಣ್ಣ ಬೆಳೆಗಾರರ ಬೆಳೆ ಬೆಳೆದಂಥ ಬೆಳೆನ ನಿರಂತರವಾಗಿ ಹಾನಿ ಮಾಡ್ತಾರೆ. ನಾನು ಸಾಕಷ್ಟು ಸಲ ನಾನು ತಮ್ಮ ಮುಖಾಂತರನು forest minister, C M, P C F, C F, D F ಇವರಿಗೆಲ್ಲರಿಗೂ ನಾನು ಪತ್ರನೂ ಕೂಡ ಕೊಟ್ಟಿದ್ದೀನಿ. ಕೊಟ್ಟು ನಮ್ಮಲ್ಲಿ ಈಗ ಐದು ಆನೆಗಳು ಕಳೆದ ಅನೇಕ ದಿನಗಳಿಂದ ರೈತರು ಬೆಳೆದಂಥ ಬೆಳೆನ ಹಾನಿ ಮಾಡ್ತಾ ಇದ್ದಾವೆ ಸರ್. ನಮಗೆ ತುರ್ತಾಗಿ ಐದು ಆನೆ ಹಿಡಿಬೇಕು ಅಂತ ಕೊಟ್ಟಿದ್ವಿ. ಒಂದು ಎರಡು ಮೂರು ಆನೆಗಳನ್ನ ಈಗಾಗಲೇ ಡ್ರೈವ್ ಮಾಡಿದ್ದಾರೆ ಸರ್ ಫಾರೆಸ್ಟಿಗೆ. ಇನ್ನೊಂದು ಆನೆ ಗುಡ್ಡೆ ಹಳ್ಳ ಅಂತಿದೆ ಸರ್, ಅದನ್ನ ಹಿಡಿಲೇಬೇಕು ಸರ್. ಅದನ್ನ ಇಲ್ಲಿದ್ರೆ ಶಾಲಾ ಮಕ್ಕಳು ಓಡಾಡ್ತಿರ್ತಾರೆ, ಜನ ಓಡಾಡ್ತಿರ್ತಾರೆ, ರೈತರು, ಕಾರ್ಮಿಕರು.
ಸರ್ ಇರಲಿಲ್ಲ, he was travelling. ಆಗ ಏನು ಅಂದರೆ ಇದಕ್ಕೆ ಶಾಶ್ವತ ಪರಿಹಾರಕ್ಕೆ ಎರಡು suggestions which the forest department is working on it. ಏನು two hundred acres Bhadra reserve ಇದೆಯಲ್ಲ, they have written to the central government for permission, because ನಾವು ಆನೆಗಳನ್ನ ಸಾಫ್ಟ್ ರಿಲೀಸ್ ಮಾಡಬೇಕು. ಅಲ್ಲಿ ನಮಗೆ ಎರಡು ಕೆಲಸಗಳಾಗಬೇಕಾಗಿದೆ. ಒಂದು, ಭದ್ರಾ ರಿಸರ್ವ್ಗೆ ಪರ್ಮಿಷನ್ ಬೇಕಾಗಿದೆ. ಎರಡನೇದು ಬೇಕಾಗಿರೋದು ಒಂದು ಎಲಿಫೆಂಟ್ ಕ್ಯಾಂಪ್. ಅದು ಮೂಡಿಗೆರೆಯಲ್ಲಿ ಅಥವಾ ಮೂಡಿಗೆರೆ ಕ್ಷೇತ್ರದಲ್ಲಿ ಅಥವಾ ಶೃಂಗೇರಿ ಕ್ಷೇತ್ರದಲ್ಲಿ ಆಗಬೇಕಾಗಿದೆ. ಒರಿಜಿನಲಿ ತನ್ನುಡಿನ ಐಡೆಂಟಿಫೈ ಮಾಡಿದ್ರು ಕಳಸ ತಾಲೂಕಲ್ಲಿ, ಆದ್ರೆ ಅಲ್ಲಿ ಸ್ವಲ್ಪ ಆ, ವಿರೋಧ ಬಂದಿದೆ ಅಂತ ಅದನ್ನ ಮಾಡ್ಲಿಕ್ಕೆ ಸಾಧ್ಯ ಆಗಿಲ್ಲ ಅಥವಾ ಯಾವುದೇ ಒಂದು ಕನ್ಕ್ಲೂಷನ್ ಬಂದಿಲ್ಲ. ಸೊ ಈ ಎರಡಕ್ಕೂ ನಮಗೆ ಏನಾದ್ರೂ ಪರಿಹಾರ ಸಿಕ್ಕಿದ್ರೆ, ಅಂದ್ರೆ it will be a ಶಾಶ್ವತ, ನಮಗೆ ಶಾಶ್ವತವಾದ ಒಂದು ಉತ್ತರ ಸಿಗುತ್ತೆ. ನಾವು ಪ್ರತಿ ಪ್ರತಿ ಟೈಮ್ ಇವರಿಗೆ ಒಂದ್ ಆನೆ ಹಿಡಿದ್ರ, ಎರಡು ಆನೆ ಹಿಡಿದ್ರ ಅಂತ ಕೇಳಿದ್ರೆ ಅದರಿಂದ ನಮಗೆ ಯಾವುದು ಪರಿಹಾರ ಸಿಗೋದಿಲ್ಲ. ನಮಗೆ ಭದ್ರಾ ರಿಸರ್ವ್ ಏನಿದೆ two hundred acres, central government ಇಂದ ಪರ್ಮಿಷನ್ ಬೇಕಾಗಿದೆ ಎಲಿಫೆಂಟ್ಸ್ ನ ಸಾಫ್ಟ್ ರಿಲೀಸ್ ಮಾಡ್ಲಿಕ್ಕೆ, because it's a tiger reserve. ಎರಡನೇದು ಬೇಕಾಗಿರೋದು ಮೂಡಿಗೆರೆ ಅಥವಾ ಶೃಂಗೇರಿಯಲ್ಲಿ ಎಲಿಫೆಂಟ್ ಕ್ಯಾಂಪ್ ಇದ್ದಾಗ ತಕ್ಷಣಕ್ಕೆ ಆನೆ ಹಿಡಿಲಿಕ್ಕೆ ಸಾಧ್ಯ ಆಗುತ್ತೆ. These are the two things. ಅದನ್ನ ನಮ್ಮ ಉಸ್ತುವಾರಿ ಮಂತ್ರಿಗಳು, ನೀವು ಉಸ್ತುವಾರಿ ಪ್ರಿನ್ಸಿಪಲ್ ಸೆಕ್ರೆಟರಿ ಅವರು ಇದನ್ನ ನಮಗೆ ಪರಿಹಾರ ಕೊಡ್ಸಿದ್ರೆ ಅವರಿಗೆ ನೆಕ್ಸ್ಟ್ ಟೈಮ್ ಅಲ್ಲಿ ಇದಕ್ಕೆ ಉತ್ತರ ಕೊಡ್ಲಿಕ್ಕೆ ಈಸಿ ಆಗುತ್ತೆ. ಇಲ್ದಿದ್ರೆ ನಾವು ಇದನ್ನೇ ಪ್ರತಿ ಕೆಡಿಪಿಯಲ್ಲಿ ನಾವು ಇದನ್ನ ಚರ್ಚೆ ಮಾಡ್ತಾ ಇರ್ಬೋದು. That is not gonna be.
ಜಿಲ್ಲೆಯಲ್ಲಿ ವನ್ಯಪ್ರಾಣಿಗಳ ಹಾಗೂ ಮಾನವ ಸಂಘರ್ಷ ನಿರಂತರವಾಗಿ ಮುಂದುವರೆದಿದ್ದು, ಮಾನವ ಮತ್ತು ವನ್ಯಪ್ರಾಣಿ ಸಂಘರ್ಷವನ್ನ ತಡೆಯುವ ನಿಟ್ಟಿನಲ್ಲಿ ಅರಣ್ಯ ಅಧಿಕಾರಿಗಳು ಅಗತ್ಯ ಕಾರ್ಯಯೋಜನೆ ರೂಪಿಸಬೇಕು ಎಂದು ಜಿಲ್ಲಾ ಉಸ್ತುವಾರಿ ಸಚಿವರಾದ ಕೆಜೆ ಜಾರ್ಜ್ ಅವರು ನಿರ್ದೇಶನ ನೀಡಿದರು.
ಈ ಸಾರಿ ಎರಡು ಆನೆ ಹಿಡಿದಿದೆ.
ಡಿ ಎಫ್ ತಾನೇ ನೀವು, ಅದು ತಿಂಗಳುಗಟ್ಟಲೆಯಿಂದ ಒಂದೇ ಜಾಗದಲ್ಲಿ ಇದೆ ಅಂದ್ರೆ ಅದು ನಿನ್ನೆ ಬಂದಿದ್ದಾದ್ರೆ ನಾವು ನೀವು ಹೇಳಿದ ಉತ್ತರಕ್ಕೆ ಒಪ್ಕೊಳ್ಳೋಣ. ಅದು ಬಂದ ಮೇಲೆ ಏನ್ ಕ್ರಮ ತಗೊಳ್ತೀರಾ? ನಿಮ್ ಗಮನಕ್ಕೆ ಬಂದಿದೆ, ಯಾವಾಗ ಬಂದಿದೆ ನಿಮ್ ಗಮನಕ್ಕೆ? ಸಾಧನ ಸರಿಯಾದ ಉತ್ತರ ನೀವು ಅದನ್ನ ಹೇಳಿ, ನಂತರ ಸಮಸ್ಯೆ ಪರಿಹಾರ ಮಾಡಲಿಕ್ಕೆ ಏನ್ ಕ್ರಮ ತಗೊಳ್ತೀರಾ ಅಂದ್ರೆ ಕನ್ವಿನ್ಸಿಂಗ್ ಉತ್ತರ ಕೊಡಿ ಅಷ್ಟೇ. ಅದೇ ಯಾವಾಗ ನೀವು ಐದು ಆನೆನ ಹಿಡಿದು ಎರಡು ಆನೆನ ಹಿಡಿದಿದ್ದು ಅಂತ ಹೇಳಿದ್ರೆ ಬಾಕಿ ಮೂರು ಆನೆನ ಹಿಡಿಲಿಕ್ಕೆ ಏನ್ ಕ್ರಮ ತಗೊಂಡಿದ್ದು ಹಂಗೆ ಹೇಳ್ಬೇಕು ತಾನೆ. ಅದು ಆ ಕಡೆ ಸುತ್ಕೊಂಡ್ ಬಂದಿದೆ, ಈ ಕಡೆ ಸುತ್ಕೊಂಡ್ ಬಂದಿದೆ ಅಂತ ನಮ್ಗೆ ಹೇಳ್ಬೇಕಾ?
Issue is serious problem. ನಾವು ಪ್ರತಿ ಮೀಟಿಂಗ್ ಅಲ್ಲಿ ಚರ್ಚೆ ಮಾಡ್ತೀವಿ. ಈ ಆನೆಗಳು ಎಲ್ಲ ಕಾಡಿನಿಂದ ಬಂದಿಲ್ಲ, ಯಾ ಲೋಕಲ್ ಇಲ್ಲಿ ಬೆಳೆದಿದೆ. ಸೊ ಇದರ ಹಿಡಲಿಕ್ಕೆ ಒಂದು ಇಲ್ಲಿ ನಾಲ್ಕು ಟೀಮ್ ಇದೆ ಹೇಳ್ತಿದ್ದಾರೆ ಈಗ ಡಿ ಸಿ ಅವರು. ಟೀಮ್ ಸ್ವಲ್ಪ ಹೆಚ್ಚಾಗಿ ಮಾಡಿ, ಪಕ್ಕ ಜಿಲ್ಲೆಯಲ್ಲಿ ಜಾಸ್ತಿ ಟೀಮ್ ಇದೆ. ಇಲ್ಲಿ ಒಂದು ನಂಬರ್ ಒನ್ ಒಂದು ಹೆಚ್ಚಾಗಿ ಟೀಮ್ ಮಾಡಿ. Number two, if you need any permission from government, please let me know. I will take it up with A C S forest and forest minister or C M as well. ಇಲ್ಲಿ ಮಾಡ್ಬೇಕು ಮಾತಾಡ್ತೀವಿ.
Sir, I will just supplement it.
ಇನ್ನು just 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 one minute. This is two. Number three, ಈಗ ಇದು ಈ ಎಲಿಫೆಂಟ್ ನೀವು ಕ್ಯಾಚ್ ಆದ್ಮೇಲೆ ಹಿಡಿದ ಮೇಲೆ ಎಲ್ಲಿ ಕಳಿಸ್ತೀರಾ?
Sir, Sakrebyle elephant camp.
ಅದೇನಾದ್ರು ಲಿಮಿಟ್ ಇದೆಯಾ?
ಸರ್, ಎರಡು ತಿಂಗಳು ಆಗಿದೆ. ಅವ್ರು ಏನು ಹೇಳ್ತಾರೆ, ಅದು ಎಕ್ಸ್ಪರ್ಟ್ ಒಪಿನಿಯನ್ಗೆ ಅವ್ರು ಡಬ್ಲ್ಯೂ ಐಗೆ ಫೈಲ್ ಕಳಿಸಿದ್ದಾರೆ. ಅದರಲ್ಲಿ ಸಾಫ್ಟ್ ರಿಲೀಸ್ ಮಾಡೋಕ್ಕೋಸ್ಕರ ಎರಡು ಏಜೆನ್ಸಿದು ಪರ್ಮಿಷನ್ ಬೇಕಾಗುತ್ತೆ. ಫಸ್ಟ್ ಆಗಿ ಇದು ಟೈಗರ್ ರಿಸರ್ವ್ ಇದ್ರೆ ಅದಕ್ಕಾಗಿ N T C A, National Tiger Conservation Authority.
ಐದು ಆನೆಯಲ್ಲಿ ನಾವು ಎರಡು ಆನೆ ಹಿಡಿದಿದ್ದೀವಿ ಸರ್. ಒಂದು ಬಾಳೆಹೊನ್ನೂರು ಭಾಗದಲ್ಲಿ ಒಂದು ಆನೆ ಹಿಡಿದೀವಿ ಸರ್, ಮತ್ತೆ ಎನ್ ಆರ್ ಪುರ ಭಾಗದಲ್ಲಿ ಒಂದು ಆನೆ ಹಿಡಿದೀವಿ ಸರ್. ಇನ್ನು ಎಕ್ಸ್ಟ್ರಾ ಮೂರು ಆನೆ ಇತ್ತು ಸರ್. ಆ ಮೂರು ಆನೆ ಏನಾಗಿದೆ ಅಂದ್ರೆ, ಒಂದು ಸಿಂಗಲ್ಲು ಆ ಮಲ್ಲ ಆ, ನಮ್ದು ಕೊಪ್ಪ, ಚಿಕ್ಕಗ್ರಹಾರ, ಎನ್ ಆರ್ ಪುರ ಭಾಗದಲ್ಲಿ ಓಡಾಡ್ತಾ ಇದೆ ಸರ್. ಮತ್ತೆ ಇನ್ನೆರಡು ಆನೆ ಏನಾಗಿತ್ತು ಅಂತ ಹೇಳಿದ್ರೆ, ಆಲ್ದೂರು, ಮೂಡಿಗೆರೆ ಸೈಡಿಂದ ಬಂದು ಬಾಳೆಹೊನ್ನೂರು ಭಾಗದಿಂದ ಶೃಂಗೇರಿವರೆಗೂ ಹೋಗಿತ್ತು ಸರ್, ನಮ್ದು ನರಸಿಂಹನ ಹತ್ರ. ಅದನ್ನ ವಾಪಸ್ ಟ್ರೈಸ್ ಮಾಡಿಕೊಂಡು ತಿರ್ಗಾ ಅದು ಕೂಸ್ಗಲ್ ಅಂತ ರಿಸರ್ವ್
ನೋಡಿ, ಅದು.
ಸಭೆಯಲ್ಲಿ ಶಾಸಕ ಎಚ್ ಡಿ ತಮ್ಮಯ್ಯ, ಶಾಸಕ ಟಿ ಡಿ ರಾಜೇಗೌಡ, ಶಾಸಕಿ ನಯನಾ ಮೋಟಮ್ಮ, ಕಂದಾಯ ಇಲಾಖೆ ಉಸ್ತುವಾರಿ ಕಾರ್ಯದರ್ಶಿ ಕಟಾರಿಯಾ, ಜಿಲ್ಲಾಧಿಕಾರಿ ಮೀನಾ ನಾಗರಾಜ್, ಜಿಲ್ಲಾ ಪಂಚಾಯಿತಿ ಮುಖ್ಯ ಕಾರ್ಯನಿರ್ವಹಣಾ ಅಧಿಕಾರಿ ಕೀರ್ತನಾ, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಡಾಕ್ಟರ್ ವಿಕ್ರಮ್ ಅಮಟೆ ಹಾಗೂ ಇಲಾಖಾ ಅಧಿಕಾರಿಗಳು, ಕೆಡಿಪಿ ಸದಸ್ಯರು ಉಪಸ್ಥಿತರಿದ್ದರು.